ಕಾಂಗ್ರೆಸ್ನವ್ರು ಯಾರ್ರೀ? ಮೋದಿ ಏನು ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತು. ಈ ದೇಶದಲ್ಲಿ ಮೋದಿ ಬರಬೇಕು, ಮೋದಿ ಇದ್ರೇ ಈ ದೇಶಕ್ಕೆ ಭದ್ರತೆ ಇರೋದು. ನಾವೆಲ್ಲ ಮೋದಿ ಆಡಳಿತದಲ್ಲಿ ತುಂಬ ಚೆನ್ನಾಗಿದ್ದೀವಿ, ಮೋದಿಗೆ ಓಟು.
200 ಫ್ರೀ ಅಂದ, ನನಗೂ ಫ್ರೀ, ನಿನ್ನ ಹೆಂಡತಿಗೂ ಫ್ರೀ, ನಾವಿಗೂ ಫ್ರೀ, ನಿಮ್ಮ ಮಾವಗೂ ಫ್ರೀ ಅಂದ್ರು. ಎಲ್ಲೈತಿ ಅಪ್ಪ?
ಮೋದಿನ ಒಳ್ಳೇದ್ರಿ. 10 ವರ್ಷದಾಗ ಏನು ಮಾಡ್ಯಾನ ನಾವು? ಅವರು 70 ವರ್ಷ ಅಳಿದ್ರು, ಅದ್ರ ಡಬಲ್ ತ್ರಿಬಲ್ ಕೆಲಸ ಮಾಡ್ಯಾನ ನಾವು.
ನನ್ನ ಅನ್ಸೋ ಮಟ್ಟಿಗೆ ಕಾಂಗ್ರೆಸ್ ಬರ್ಬೋದು ಸರ್ ಈ ಸಲ.
ಕಾಂಗ್ರೆಸ್ ಬೇಕಾಗಿಲ್ಲ ಸ್ವಾಮಿ. ಕಾಂಗ್ರೆಸ್ಸು ಯಾರಿಗ ಹೆಲ್ಪ್ ಮಾಡ್ತಾರೆ ಗೊತ್ತಿದೆಯಾ? ಸಾಯೋರ್ಗೆ ಮಾತ್ರ.
ನಾವು ಕಷ್ಟಪಟ್ಟು ದುಡ್ಡು ತಿನ್ನೋಣ, ಫ್ರೀಯಾಗಿ ಬರೋ ದುಡ್ಡು ಬೇಡ ನಮಗೆ.
ಕೋಟ ಶ್ರೀನಿವಾಸ ಪೂಜಾರಿಗೆ ಅವರಿಗೆ ಹೆಸರು ಉಂಟು, ಮಾಡ್ತಾರೆ ಅವರು, ಕೆಲಸ ಮಾಡ್ತಾರೆ. ಯಾರು ಮನೆಗೆ ಹೋದ್ರೆ ಉಂಟಲ್ಲ, ಕರೆದು ಏನು ವಿಷಯ ಅಂತ ಕೇಳ್ತಾರೆ ಅವರು.
ಈಗ ಇಂಡಿಯಾ ಅಂದ್ರೆ ಮೋದಿ, ಮೋದಿ ಅಂದ್ರೆ ಇಂಡಿಯಾ.
ನಮಗೆ ಯಾವ್ದು ಪುಕ್ಷಟೆ 1 ರೂಪಾಯಿ ದುಡ್ಡು ಬೇಡ, ಮೋದಿ ಬಂದ್ರೆ ಸಾಕು ನಮಗೆ.
ಮೋದಿ ಅವ್ರು ಬಂದ್ರೆ ಒಳ್ಳೇದಾ, ಕಾಂಗ್ರೆಸ್ ಅವ್ರು ಬಂದ್ರೆ ಒಳ್ಳೇದಾ ಅಂತ ಏನ್ ಅನ್ಸುತ್ತೆ ನಿಮ್ಗೆ?
ಮೋದಿ.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ದಾರಂತೆ.
ಫ್ರೀ ಕೊಟ್ಟಿದ್ರೆ ನನ್ನ ದುಡ್ಡೇ ಕೊಟ್ಟಿದ್ದಲ್ಲ, ಸ್ವಂತ ದುಡ್ಡು ಕೊಟ್ಟಿದ್ದಾರೆ. ಅದು ಯಾರ ದುಡ್ಡು? ಪಬ್ಲಿಕ್ ಟ್ಯಾಕ್ಸ್ ದುಡ್ಡು ಅಲ್ವಾ?
ಮೋದಿ ಅವ್ರ ಹೆಸರು ಹೇಳಿದ್ರೆ ಕಪಾಳ ಕೊಡಿಬೇಕಂತಾರಲ್ಲ ಕಾಂಗ್ರೆಸ್ ಅವರು.
ಅದು ಕಾಂಗ್ರೆಸ್ನವ್ರಿಗೆ ಮಾಡಬೇಕು.
ಮೋದಿ ಬೇಕು ನಮಗೆ, ಮೋದಿ ಬಂದ್ರೆ ಒಳ್ಳೇದು. ನಾವೆಲ್ಲ ಗಡಿ ಸೈನಿಕರಿಗೆ ಅವ್ರಿಗೆ ಒಳ್ಳೇದು. ಮೋದಿ ಇಲ್ಲ ಅಂದ್ರೆ ನಮ್ಮ ದೇಶ ಭದ್ರತೆ ಅಂದ್ರೆ ಮೋದಿ ಬೇಕು.
ಮೋದಿ ಆಯ್ತು ಅಚ್ಚ.
ನಾವು ನಮ್ಮ ಮೋದಿನೇ ಬರ್ಬೇಕು, ಮತ್ತೆ ಯಾರು ಬರ್ಬೇಕಂತಿಲ್ಲ. ಕಾಂಗ್ರೆಸ್ ಅಂತ ಫ್ರೀ ಕೊಡುತ್ತೆ ಸರ್ ಅವರು. ಎಲ್ಲ ನಾವು ಇವತ್ತಿಗೆ 30 ವರ್ಷ ಆಯ್ತು ಅವ್ನಿಗೆ ಓಟ್ ಹಾಕೋಲ್ಲ. ಉಡುಪಿಯಲ್ಲಿ ನಮಗೆ ಅವರು ಶ್ರೀನಿವಾಸ ಪೂಜಾರಿ ಅವರೇ, ಯಾರು ಬರ್ಬೇಕಂತಿಲ್ಲ ಅವರೇ. ನಾವು ಇಲ್ಲಿ ಬಂದು 30 ವರ್ಷ ಆಯ್ತು, ನಾವು ಅವ್ನು ಕಾಂಗ್ರೆಸ್ನವ್ನಿಗೆ ಒಂದು ದಿವಸ ಓಟ್ ಹಾಕೋಲ್ಲ ಅವನಿಗೆ.
ಕೋಟ ಶ್ರೀನಿವಾಸ ಪೂಜಾರಿಗೆ ಅವರಿಗೆ ಹೆಸರು ಉಂಟು, ಮಾಡ್ತಾರೆ ಅವರು, ಕೆಲಸ ಮಾಡ್ತಾರೆ. ಯಾರು ಮನೆಗೆ ಹೋದ್ರೆ ಉಂಟಲ್ಲ, ಕರೆದು ಏನು ವಿಷಯ ಅಂತ ಕೇಳ್ತಾರೆ ಅವರು. ಕೆಲವರು ಮನೆಗೆ ಹೋದರೆ ಇಲ್ಲ ಅವರು ಬ್ಯಾಂಗ್ಳೂರು ಹೋಗಿದ್ದಾರೆ, ಒಳಗಿದ್ದಾರೆ ಅವರಿಲ್ಲ, ಬ್ಯಾಂಗ್ಳೂರು ಹೋಗಿದ್ದಾರೆ ಇದೆ ಹಾಗೆ ಹೇಳ್ತಾರೆ. ಮೋದಿ ಅದು BJP ಬಂದರೆ ಒಳ್ಳೆಯದು. ಯಾರು ಫ್ರೀ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ? ಒಂದು ತಿಂಗಳು ಬಂದರೆ ಒಂದು ತಿಂಗಳು ಬರೋದಿಲ್ಲ. ಮತ್ತು ಈಗ ನಾಡ್ದು ಓಟ್ ಬಂದರೆ ಎಲ್ಲ ಹೋಯ್ತು. ಈಗ ಇನ್ನೊಂದು 6ನೇ ಗ್ಯಾರಂಟಿ ಉಂಟು ಕಾಂಗ್ರೆಸ್ ಅವ್ರದ್ದು. ಏನು ಕತ್ತಲೆ ಆಗುವಾಗ 5 ಸಾರಿ ಕರೆಂಟ್ ಹೋಗುದು, ಅದು 6ನೇ ಗ್ಯಾರಂಟಿ. ಕತ್ತಲೆ 7 ಗಂಟೆಯಿಂದ 9 ಗಂಟೆ ತನಕ ಗಡಿ ಗಡಿ 5 ನಿಮಿಷಕ್ಕೆ ಒಂದ್ಸಲ ಕರೆಂಟ್ ತೆಗ್ತಾರೆ, ಅದು 6ನೇ ಗ್ಯಾರಂಟಿ ಅವ್ರದ್ದು.
ಮೋದಿ 10 ವರ್ಷದಲ್ಲಿ ಏನು ಆಳ್ವಿಕೆ ಮಾಡಿದ್ದಾರೆ ಅಂತ ಇಡೀ ವಿಶ್ವಕ್ಕೆ ಗೊತ್ತು. ಇಡೀ ವಿಶ್ವನೇ ಮೋದಿನ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡುತ್ತೆ. ಇವ್ರು ಯಾರ್ರೀ ಕಾಂಗ್ರೆಸ್ನವರು? ಕಾಂಗ್ರೆಸ್ನವ್ರು ಯಾರ್ರೀ? ಮೋದಿ ಏನು ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತು. ಈ ದೇಶದಲ್ಲಿ ಮೋದಿ ಬರಬೇಕು, ಮೋದಿ ಇದ್ರೇ ಈ ದೇಶಕ್ಕೆ ಭದ್ರತೆ ಇರೋದು. ನಾವೆಲ್ಲ ಮೋದಿ ಆಡಳಿತದಲ್ಲಿ ತುಂಬ ಚೆನ್ನಾಗಿದ್ದೀವಿ, ಮೋದಿಗೆ ಓಟು. ಮೋದಿ ಇದ್ರೇನೆ ಈ ದೇಶ ಸುಖವಾಗಿರೋದು. ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿನೇ ಗೆಲ್ಲಬೇಕು, ಆಯ್ತಾ? ಈ ಸಾರಿ BJP ಕಳ್ಕೊಂಡು ನಾವು ಅನುಭವಿಸ್ತಾ ಇದೀವಿ, ಸೀಟಲ್ಲಿ ಸೋಲ್ಸ್ಕೊಂಡು ಅನುಭವಿಸ್ತಾ ಇದೀವಿ. ಇಲ್ಲಿ BJP ಚಿಕ್ಕಮಗಳೂರಲ್ಲಿ BJPನೇ ಬರಬೇಕು, ಉಡುಪಿ ಚಿಕ್ಕಮಗಳೂರಲ್ಲಿ BJPನೇ ಬರಬೇಕು, ಕೋಟ ಶ್ರೀನಿವಾಸೇ ಗೆಲ್ಲೋದು.
ಸರ್ ಮೋದಿ ಬಂದ್ರೇನೆ ಒಳ್ಳೇದು ಸರ್. ಯಾಕಂದ್ರೆ ನಮಗೆ ಸರ್ ಫ್ರೀ ಕೊಟ್ಟು ಏನು ಮಾಡೋಣ ಸರ್, ಏನು ಮಾಡೋಣ ಹೇಳಿ, ಎಲ್ಲರ ಹತ್ರನೂ ದುಡ್ಡಿಲ್ಲ.
ನಾವು ಡಿಗ್ರಿ ಮಾಡಿದವ್ರಿ, ಎಲ್ಲಿ ಬರ್ತಿದೆ ಅಂತ ಬೇಕಲ್ಲ ದುಡ್ಡು, ಬರ್ತಾ ಇಲ್ಲ
ಸರ್. ನಮಗೆ ಇದು ಹಿಂದೂ ರಾಷ್ಟ್ರ, ಹಿಂದೂಗಳೇ ಬಂದರೆ ಒಳ್ಳೇದು, ಪಾಕಿಸ್ತಾನ ಆಗಕ್ಕೆ ನಾವು ಇಷ್ಟಪಡಲ್ಲ. ಮೋದಿ ಬಂದ್ರೇ ಒಳ್ಳೇದು ಸರ್. ನಮಗೆ ಯಾವುದು ಪುಕ್ಷಟೆ ಬೇಡ, 1 ರೂಪಾಯಿ ದುಡ್ಡು ಬೇಡ, ಮೋದಿ ಬಂದರೆ ಸಾಕು ನಮಗೆ.
ಕಾಂಗ್ರೆಸ್ ಅವ್ರು ಏನ್ ಹೇಳ್ತಾರಂತೆ, ನಿಮ್ಮಂತ ಯುವಕರು ಏನಾದ್ರು ಮೋದಿ ಮೋದಿ ಅಂದ್ರೆ ಕಪಾಳ ಕೊಡಿಬೇಕಂತಾರೆ.
ಇಲ್ಲಿ ಕರ್ಸಿ ಅವ್ನು ಯಾವ ನೋಡಿತಾನೆ ನಾನು ನೋಡ್ತೀವಿ.
ಎಲ್ಲ ವೋಟರ್ಸ್ಗೆ ಹೇಳೋದು ಒಂದೇ ಮಾತು, ವೋಟ್ ಹಾಕಿದ್ಮೇಲೆ ತಪ್ಪು ನಮ್ದಂತೆ ಯಾರು ಹೇಳ್ಬಾರ್ದು. ಅದಕ್ಕೆ ಬಿಜೆಪಿಗೆ ಹಾಕಿ ಮೋದಿ ಅವ್ರನ್ನ ಗೆಲ್ಸಿ.
ನಮಗೆ ಮೋದಿ ಬಂದರೆ ಒಳ್ಳೇದು ಅನಿಸ್ತದೆ ಸರ್. ಅಲ್ಲ ರೀ, ಈಗ ಮೋದಿ ಅಂದರೆ ಅದೇ ಫಸ್ಟ್ ಕ್ಲಾಸ್, ಎಲ್ಲ ದೇಶಕ್ಕೆ ಹೋಗಿ ಎಲ್ಲರನ್ನೂ ಒಂದು ಹೊಂದ್ಕೊಂಡು ಎಲ್ಲರನ್ನೂ ಕೂಡ್ಕೊಂಡು ಹೋಗ್ತಾರೆ.
ಉಡುಪಿಗೆ ಈ ಸಲ ಇಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಬರ್ತಾರಂತೆ ನೀವು ಆಗ್ತಾ ಉಂಟು. ಕೇಂದ್ರದಲ್ಲಿ ಮೋದಿನೇ ಬರೋದು. ಇಲ್ಲಿ ಜಯಪ್ರಕಾಶ್ ಹೆಗಡೆ ಮತ್ತು ಕೋಟ ಶ್ರೀನಿವಾಸ ಎರಡು ಜನ ಒಳ್ಳೆ ಜನ ಅಲ್ಲ, ಯಾರು ಬಂದರೂ ಸಹ ಉಡುಪಿ ಒಳ್ಳೆ ಆಗ್ತದೆ.
ಮೋದಿಯವರು ಬಂದರೆ ಒಳ್ಳೆಯದು. ದೇಶ ದಿವಾಳಿ ಆಗ್ತಿತ್ತು, ಅವರು ಹೊರದೇಶದಿಂದ ಹಣ ತಂದು ದೇಶ ಎಲ್ಲ ಇಂಪ್ರೂವ್ ಮಾಡ್ತಾ ಇದ್ದಾರೆ. ದೇಶಕ್ಕೆ ಈಗ ಮೊದಲು ಸಾಲ ಇತ್ತೆಲ್ಲ ಇದನ್ನು ಕಂಪ್ಲೀಟ್ ಮಾಡಿಕೊಂಡು ತೀರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಮೋದಿಯವರು ಜನರಿಗೆ ಒಳ್ಳೇದು ಮಾಡ್ತಾರೆ. ಅದಕ್ಕೋಸ್ಕರ ಮೋದಿಯವರು ಬಂದರೆ ಒಳ್ಳೇದು.
ಕಾಂಗ್ರೆಸ್ ಅವ್ರು ಬಂದ್ರೆಲ್ಲ ಫ್ರೀ ಕೊಡ್ತೀನಿ ಅಂತಾರಲ್ಲ.
ಫ್ರೀ ಕೊಡೋದ್ರಿಂದ ಆರ್ಥಿಕ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗ್ತದೆ.
ದೇಶ ಕಾಯಕ ಮೋದಿಯವ್ರು ಇರ್ಬೇಕು ರೀ. ನಾನು ದೇಶಕ್ಕೆ ಭದ್ರತೆಗಂದ್ರೆ ಮೋದಿ ಬರ್ಬೇಕು ರೀ.
ಮೋದಿಯವರು ಬಂದರೆ ಮಾತ್ರ ಇಷ್ಟು 10 ವರ್ಷದಿಂದ ಎಷ್ಟು ಒಳ್ಳೇದು ಮಾಡಿದ್ದಾರೆ ಅವರು. ಆದ್ದರಿಂದ ಅವರೇ ಬರಬೇಕು, ಅವರೇ ಬರ್ತಾರೆ.
ಅವ್ರು ಕಾಸ್ಟ್ಲಿ ಸೂಟ್ ಹಾಕೊಂತಾರೆ, ಫಾರಿನ್ಗೆಲ್ಲ ಹೋಗ್ತಾರೆ ಅಂತಾರೆ.
ಅದು ಈಗಿನ ವಾತಾವರಣಕ್ಕೆ ಸರಿಯಾಗಿ ಅವರು ಹಾಕ್ತಾರೆ ವಿನಃ ಅದು ಮೊದಲಿನ ಹಾಗೆ ಹಾಕುವುದಿಲ್ಲ. ಮೊದಲೆಲ್ಲ ಕಚ್ಚೆ ಇಟ್ಟು ಉಟ್ಕೊಂಡಿದ್ರು, ಈಗ ನಾನು ಕೂಡ ಕಚ್ಚೆ ಉಟ್ಟುಕೊಂಡು ಈಗ ಪ್ಯಾಂಟ್ ಹಾಕಿದ್ದೇನೆ. ಸೊ ಕಾಲಕ್ಕೆ ತಕ್ಕಂತೆ ನಾವು ಹೋಗಬೇಕು ವಿನಃ ಅದು ಅಗೇನ್ಸ್ಟ್ ಹೋಗಬಾರದು. ಅದು ಅವರು ಹಾಕಿದ್ದಾರೆ, ಅದು ಸಿಲ್ಕ್ ಹಾಕಿದ್ದಾರೆ, ಅದು ಇದಕ್ಕೆ ಬೇಕು. ಯಾವುದೇ ಸೆಕೆಗೆ ಸಿಲ್ಕಿದ್ದು ಒಳ್ಳೆಯದು. ಹಾಂ, ಹಾಗಾದ್ರಿಂದ ಅವರ ಇದಕ್ಕೆ ತಕ್ಕಂತೆ ಅವರು ಮಾಡಿದ ವಿನಃ ಅವರದ್ದು ಐಶ್ವರ್ಯ ತೋರಿಸಲಿಕ್ಕೆ ಅವರು ಮಾಡುವುದಿಲ್ಲ.
ಅಲ್ಲ, ಇವರು ಕಾಂಗ್ರೆಸ್ ಅವ್ರು ಬಂದ್ರೆ ವರ್ಷಕ್ಕೆ 1 ಲಕ್ಷ ಫ್ರೀ ಕೊಡ್ತಾರಂತಲ್ಲ.
ಅದು ಫ್ರೀ ಯಾಕೆ ಕೊಡುವುದು ಅವರು? ಫ್ರೀ ಕೊಟ್ಟು ಕೊಡೋದು ಯಾರು ಕೆಲಸ ಮಾಡೋದಿಲ್ಲ. ಈಗ ನಿಮಗೆ ಈಗ ನೀವು ಇಷ್ಟು ಕೆಲಸ ಮಾಡ್ತೀರಿ, ಯಾಕೆ ಮಾಡ್ತೀರಿ? ಫ್ರೀ ಕೊಟ್ಟರೆ ನಿಮಗೆ ಯಾಕೆ ಸುಮ್ಮನೆ ಮನೇಲಿ ಕೂತ್ಕೊಂಡು ಆರಾಮಾಗಿ ತಿನ್ಬೋದು ಅಲ್ವಾ? ಫ್ರೀ ಕೊಡಬಾರ್ದು ಯಾವಾಗಲೂ. ಅದು ಅಭಿವೃದ್ಧಿ ಮಾಡಿ ಏನಾದರೂ. ಎಲ್ಲ ಫ್ರೀ ಕೊಟ್ಟರೆ ಅದು ನಡೆದು ಹೇಗೆ ಮತ್ತೆ? ಹೌದು, ನಾನು ಅದಕ್ಕೆ ಫಾರ್ ಇಲ್ಲ, ಗ್ಯಾರಂಟಿ ಬೇಡ ನಮಗೆ. ಹೌದು, ಗ್ಯಾರಂಟಿ ಕೊಡಿ ನೀವು, ಮಾರ್ಗ ಎಲ್ಲ ಸರಿ ಮಾಡಿ, ಎಲ್ಲೆಲ್ಲಿ ಇದು ಉಂಟು, ಜನರು ಹೇಗೆ ಹೇಳ್ತಾರೆ ಅದನ್ನು ಮಾಡಿ. ನೀವು ಎಲ್ಲಿ ಅಗತ್ಯ ಉಂಟು ಅಲ್ಲಿ ಮಾತ್ರ ಕೊಡಿ. ಈ ಬಡವರಿಗೆ ಅಂತ ಹೇಳಿದರೆ ಇದು 5 kg ಸಕ್ಕರೆ ಅದೆಲ್ಲ ಕೊಡ್ತಾರೆ. ಅವ್ರು ಕೊಟ್ಟಿದ್ರೆ ಏನಕ್ಕೆ ಮತ್ತೆ ಕೆಲಸ ಮಾಡೋದಿಲ್ಲ? ಎಲ್ಲ ಸುಮ್ಮನೆ ಸಿಗುವಾಗ ಯಾಕೆ ಕೆಲಸ ಮಾಡಬೇಕು? ಇದು ಮನುಷ್ಯನ ಸ್ವಭಾವ ಹೌದು.
ನಮಗೆ ಔಟ್ ಆಫ್ ಕಂಟ್ರಿಯಲ್ಲಿ ಹೋದರೆ ಈಗ ಇಂಡಿಯಾ ಅಂದರೆ ಮೋದಿ, ಮೋದಿ ಅಂದರೆ ಇಂಡಿಯಾ ಅಷ್ಟೇ ಆಗಿದೆ. ಯಾಕಂದರೆ ನಮ್ಮದೇನೋ ಫಸ್ಟಾಗಿ ಗೊತ್ತಾಗ್ತಾ ಇರಲ್ಲ. ನಾವು ಔಟ್ ಆಫ್ ಕಂಟ್ರಿ ಹೋದರೆ ಹೇಳ್ಕೊಳ್ಳಿಕ್ಕೆ ಇಂಡಿಯಾ ಅಂದರೆ ಓಕೆ ಇಂಡಿಯಾ, ಮತ್ತು ಎಲ್ಲೋದ್ರೂ ಹೇಳ್ಕೊಬೋದು ನಾವು ಇಂಡಿಯನ್ಸ್ ಅಂತ. ಹಾಂ, ಎಲ್ಲೋದ್ರೂ ನಮಗೆ ಐಡೆಂಟಿಟಿ ಸಿಗ್ತಿದೆ.
ಮೋದಿ ಬಂದ್ರೆ ಚಲೋ, ದೇಶ ರಕ್ಷಣೆ ಮಾಡ್ತಾನಮ್ಮ.
ರಾಹುಲ್ ಗಾಂಧಿ ಅವ್ರು ಮಾಡಲ್ಲ ಅಂತ
ಹೇಳ್ರಿ, ಅವನ ವಯಸ್ಸೇನು ಅನುಭವ ಇಲ್ರಿ ಅವ್ರಿಗೆ. ಅವರು ಚಲೋ ಕರೆ, ಆದ್ರೆ ಅನುಭವ ಇಲ್ಲ ಅವ್ರಿಗೆ. ಫುಲ್ ಅನುಭವ ಐತಿ.
ಮೋದಿ ಅವ್ರ ಹೆಸರೇ ಹೇಳ್ಬಾರ್ದು, ಮೋದಿ ಹೆಸರು ಹೇಳಿ ಕಪಾಳ ಕೊಡಿತೀವಿ ಅಂತಾರಲ್ಲ ಕಾಂಗ್ರೆಸ್.
ಯಾವ ಹೊಡ್ಯಾವ ಹೊಡಿಬಾನ್ ಈಗ ನನಗೆ ನಾನು ಅಂತಾನೆ ಮೋದಿ ಅಂತ, ಮೋದಿ ಮೋದಿ ಅಂತಾನೆ ಹೊಡಿಬಾನ್ ನೋಡೋಣ.
ಮೋದಿ ಅವರು ಕಾಸ್ಟ್ಲಿ ಬಟ್ಟೆ ಹಾಕೊಂತಾರಂತೆ.
ಹಾಕ್ಲಿ ಬಿಡು, ಏನತ್ತ ಯಾಕೆ ಹಾಕ್ಬಾರ್ದು? ಒಳ್ಳೆ ಯೋಗ್ಯ ಮನುಷ್ಯ.
ಮೋದಿ ಬರ್ಬೇಕು ಸರ್. ಮೋದಿ ದೇಶ ರಕ್ಷಣೆ ಮಾಡೋ.
ರಾಹುಲ್ ಗಾಂಧಿ ಅವ್ರು ಮಾಡಲ್ವಾ?
ಆಗೋಲ್ಲ. ಅವ್ರ ತಲೆ ಆದ್ರೆ ಈ ತಲೆ ಆದ.
ಅವ್ರ ಅಮ್ಮ ಅವ್ರ ಅಜ್ಜ ಇದ್ರ ಅವ್ರು ಚಲೋ, ಅವ್ರ ಚಲೋ, ಅವ್ರ ಅಮ್ಮ ಅಜ್ಜಾರ ಚಲೋ ಇದ್ರ. ಏ ಸಾಣದ್ರಿ ಸಾಣದ. ಈಗ ಇವೇನ್ರಿ ಇವನ್ ಕೈಯನ್ನಾರ ಎಲ್ಲಾರು ಹೇ ಏ ನಂದು ಫ್ರೀ, ನಿನಗೂ ಫ್ರೀ, ನನಗೂ 200 ಯೂನಿಟ್ ಫ್ರೀ ಅಂದ್ರ ಎಲ್ಲೈತಿ 200 ಯೂನಿಟ್? ಎಲ್ಲೈತಿ ಅಪ್ಪ? ಬಿಲ್ ಬರ್ತಾವ. 200 ಯೂನಿಟ್ ಫ್ರೀ ಅಂದ, ನನಗೂ ಫ್ರೀ, ನಿನ್ನ ಹೆಂಡತಿಗೂ ಫ್ರೀ, ನಾವಗೂ ಫ್ರೀ, ನಿಮ್ಮ ಮಾವಗೂ ಫ್ರೀ ಅಂದ್ರ ಎಲ್ಲೈತಿ ಅಪ್ಪ? ಫ್ರೀ ಇಲ್ಲ.
ನಿಮ್ಗೇನ್ ಅನ್ಸುತ್ತೆ ಸರ್, ಯಾರು ಬಂದ್ರೆ ಒಳ್ಳೇದು?
ಮೋದಿನ ಬರ್ಬೇಕು ಸರ್, ಮೋದಿನ ಬರ್ಬೇಕು.
ಮೋದಿನ ಒಳ್ಳೇದು ರೀ. 10 ವರ್ಷದಾಗ ಏನು ಮಾಡ್ಯಾನ ನಾವು? ಅವರು 70 ವರ್ಷ ಆಳಿದ್ರು, ಆದ್ರೆ ಡಬಲ್ ತ್ರಿಬಲ್ ಕೆಲಸ ಮಾಡ್ಯಾನ ನಾವು. ಇವರು 60 ವರ್ಷ ಆಳಿದ್ರು ಅವ್ನು ಮಾಡಿದ ಒಂದು ಗುಂಜಿ ಕೆಲಸ ಮಾಡಿಲ್ಲ ಇವರು. ಅವ್ರ ಬಾಯ್ಲೇ ಹೇಳಾರ್ರಿ, ಜನಕ್ಕೆ ಎಲ್ಲರಿಗೂ ಕೊಡ್ತೈತಿ ಮಾಡಿದ್ದು. ನೋಡ್ರಿಲ್ವ, ಈಗ ಭಾರತದಾಗ ನಮ್ಮ ದೇಶ ಮುಂದೆ ಬಂದೈತಿಲ್ವ, ಎಲ್ಲ ಬೇರೆ ದೇಶದಾರ ಭಾರತ ಮೋದಿನ ಅಂತಾರ ಅನ್ನತ್ತಾರ.
ದೇಶದ ಅಭಿವೃದ್ಧಿಗೆ ಯಾರು ಬಂದ್ರೆ ಒಳ್ಳೇದು?
ದೇಶದ ಅಭಿವೃದ್ಧಿಗೆ ಮೋದಿ ಬಂದರೆ ಒಳ್ಳೇದು.
ಮೋದಿ ಬಂದ್ರೇನೆ ದೇಶ ಒಳ್ಳೇದು.
ಅಲ್ಲ, ಕಾಂಗ್ರೆಸ್ ಅವರು ಫ್ರೀ ಕೊಟ್ಟಿದ್ದೀವಿ ನಾವೇ ಬರ್ತೀವಿ ಅಂತಾರೆ.
ಫ್ರೀ ಎಂತ ಫ್ರೀ? ಫ್ರೀ ಅಂದರೆ ನಮ್ಮಿಂದ ಕಸಿದು ಮತ್ತೊಬ್ಬರಿಗೆ ಕೊಡುದು, ಅದೇ ಫ್ರೀ. ಅದು ಫ್ರೀ ಆದರೆ ಕರ್ನಾಟಕ ಆಯಿತು.
ಮೋದಿ ಹೆಸರು ಹೇಳಿದ್ರೆ ಕಪಾಳ ಕೊಡಿಬೇಕಂತಾರೆ ಕಾಂಗ್ರೆಸ್ ಅವರು.
ಅವ್ರದ್ದು ಇಲ್ಲಿ ಸಿದ್ದರಾಮಯ್ಯ ಹೆಸರು ಹೇಳಿದರೆ ಇಲ್ಲಿ ಕಪಾಲ ಹೊಡಿತಾ ಅಂತಾರೆ, ಸಿದ್ದರಾಮಯ್ಯ ಹೆಸರು ಐತೆ ಇಲ್ಲಿ ಕಪಾಲ ಹೊಡಿತಾರೆ.
ದೇಶ ಉದ್ಧಾರ ಬೇಕಾ? ಮೋದಿ ಬರಬೇಕು.
ಮೋದಿ.
ಕಾಂಗ್ರೆಸ್ ಅವ್ರು ಬಂದ್ರೆಲ್ಲ ಫ್ರೀ ಕೊಡ್ತೀವಿ ಅಂತ ಹೇಳಿದಾರಲ್ಲ.
ಫ್ರೀ ಪ್ರತಿಯೊಂದು ಜನಕ್ಕೂ ಸಿಗ್ತಿಲ್ಲ ಅವ್ರು ಹೇಳಿದ್ರು.
ಮೋದಿ ಅವರು.
ಹೌದಾ? ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟಿದ್ರಲ್ಲ, ಬಸ್ಸು 2000, ಕರೆಂಟು.
ಅದು ಕೊಡೋರಿಗೆ ಮಾತ್ರ, ನಮಗೆಲ್ಲ ಕೊಡಲಿಲ್ಲ. ಇಲ್ಲ, ಹೌದು, ಕರೆಂಟ್ ಸಹ ನಮಗೆ ಫ್ರೀ ಸಿಗಲಿಲ್ಲ, ಇದು ಸಹ ಫ್ರೀ, ಭಾಗ್ಯಲಕ್ಷ್ಮಿ ಸಹ ಬರಲಿಲ್ಲ ನಮಗೆ. ಒಟ್ಟು ಮೋದಿ ಬರ್ಬೇಕು ಅಷ್ಟೇ, ಹಣಕ್ಕೋಸ್ಕರ ನಾವು ಕೇಳುದಲ್ಲ.
ಜೈ ಶ್ರೀರಾಮ್, ಜೈ ಮೋದಿ. ದೇಶಕ್ಕೆ ಒಳ್ಳೇದಾಗ್ತದೆ, ಎಲ್ಲರಿಗೆ ಸಹ ಒಳ್ಳೇದಾಗ್ತದೆ.
ಉಡುಪಿಯಲ್ಲಿ ನಮ್ಮ ಇವರು ಕೋಟ ಶ್ರೀನಿವಾಸ ಪೂಜಾರಿ, ಅದು 100% ಕೇಳಬೇಕಂತಿಲ್ಲ. ಅವರು ಕಾಂಗ್ರೆಸ್ BJP ಅಂತಲ್ಲ, ಅವ್ರ ವ್ಯಕ್ತಿತ್ವಕ್ಕೆ ಅವರು ಬಂದೇ ಬರ್ತಾರೆ. ಅವರು ಕೋಟ ಶ್ರೀನಿವಾಸ ಪೂಜಾರಿ ಅವರು BJP ಅಂತಲ್ಲ, ಅವರು ಅವರದೇ ಇದರಲ್ಲಿ ಬಂದೇ ಬರ್ತಾರೆ ಅವರು.
ಮೇಲೆ ಮೋದಿಯವರು ಬಂದರೆ ಒಳ್ಳೆಯದು. ನಮ್ಮ ದೇಶ ಉದ್ಧಾರ ಹಾಕಾದ್ರೆ ಮೋದಿಯೇ ಬೇಕು.
ಉಡುಪಿ ಚಿಕ್ಕಮಗಳೂರು ಕೋಟ ಶ್ರೀನಿವಾಸ ಪೂಜಾರಿ.
ಪೂಜಾರ್ಲೆ ಬರ್ತಾರೆ.
ನಿಮ್ಗೆ ಎಂತ ಅನ್ಸುತ್ತೆ?
ನಮ್ಗೆ BJP ಪಕ್ಕ BJP. ಯಾಕೆ ಅಂದರೆ ಕಾಂಗ್ರೆಸ್ ಬೇಕಾಗಿಲ್ಲ ಸ್ವಾಮಿ. ಕಾಂಗ್ರೆಸ್ಸು ಯಾರಿಗ ಹೆಲ್ಪ್ ಮಾಡ್ತಾರೆ ಗೊತ್ತಿದೆಯಾ? ಸಾಹೇಬ್ರಿಗೆ ಮಾತ್ರ, ಸಾಹೇಬ್ರಿಗೆ ಮಾತ್ರ ಹೆಲ್ಪ್ ಮಾಡ್ತಾರೆ. ನಮ್ಮ BJP ನಮ್ಮ ಇದಕ್ಕಾಗಿ ಹೆಲ್ಪ್ ಮಾಡ್ತಾರೆ ಅವರು.
ಮೋದಿಯವರು ಒಳ್ಳೆಯ ವ್ಯಕ್ತಿ, ಅದರ ಬಗ್ಗೆ ನಾವು ಎರಡನೇ ಮಾತಿಲ್ಲ.
ಮೋದಿ ಬರಬೇಕು.
ಕಾಂಗ್ರೆಸ್ ಅವರೆಲ್ಲ ಫ್ರೀ ಕೊಟ್ಟವರಲ್ಲ,
ಅವರು ಫ್ರೀ ಅಂತ ಹೇಳ್ದೆ ಹೋದ್ರೆ ಅಧಿಕಾರ ಬರ್ತಾ ಇರಲ್ವಲ್ಲ, ಅಧಿಕಾರಕ್ಕೆ ಬರೋಕ್ಕೋಸ್ಕರ ಫ್ರೀ ಮಾಡಿದ್ರು. ಮೋದಿ ಇದ್ರೆ ದೇಶದ ಭದ್ರತೆ ಚೆನ್ನಾಗಿರುತ್ತೆ.
ಮೋದಿ ಹೆಸರು ಹೇಳಿದ್ರೆ ಕಪಾಳ ಕೊಡಿಬೇಕಂತಾರಲ್ಲ ಕಾಂಗ್ರೆಸ್ ಅವರು,
ಅವ್ರಿಗೆ ಹೊಡಿಬೇಕು ಮೊದಲು.
ಅವರಿಗೆ ಹೊಡಿಬೇಕು.
ಯಾರು ಡೆವಲಪ್ಮೆಂಟ್ ಮಾಡ್ತಾರೆ ಅವ್ರಿಗೆ ಮಾತ್ರ ಓಟ್ ಹಾಕೋದು. ಈ ಡೆವಲಪ್ಮೆಂಟ್ ನಾವು 10 ವರ್ಷದಿಂದ ನೋಡ್ತಾ ಇದ್ದೇವಲ್ಲ, PM ಆದವ್ರು ಒಳ್ಳೆ ಒಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇವಾಗ ಕೂಡ ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಒಂದು ಹೋಪ್ ಇದೆ. ಈಗ ಅವ್ರಿಗೆ ನಾವು ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ ಓಟ್ ಹಾಕೋದು. ಈಗ 70 ವರ್ಷದಲ್ಲಿ ನಾನು ನೋಡ್ದಂಗೆ, ಈಗ ನಾನು ಎಷ್ಟು ಈಗ ಒಂದು 31 ವರ್ಷ ಇದೆ ನನಗೆ. CC road ಇದ್ದಿಲ್ಲ, ಕೆಲವೊಂದು ಹಳ್ಳಿಗಳಿಗೆ ಕರೆಂಟ್ ಇದ್ದಿಲ್ಲ. ಈಗ ಹರ್ಘರ್ ಜಲ ಅಂತೇಳಿ ಅಭಿವೃದ್ಧಿ ಒಂದು ಅಂತಂದಿದ್ದಾರೆ, ಮನೆ ಮನೆಗೆ ನೀರು ಬಂದಿದೆ. ಹರ್ಘರ್ ಜಲ ಅಂತೇಳಿ ಅದು ಎಷ್ಟು ಒಳ್ಳೆ ಪ್ರಾಜೆಕ್ಟ್, ಅದನ್ನ ಮಾಡಿ ತೋರಿಸಿದ್ದಾರೆ.
ಪಕ್ಷ ನೋಡಲ್ಲ. ಈಗ ಹಿಂದೆ ಅವ್ರು ಏನು ಕೆಲಸ ಮಾಡಿರ್ತಾರೆ ಮೇಯ್ನ್ ಅದನ್ನೇ ನೋಡೋದು. ಈಗ ಜನಗಳಿಗೆ ಬೇಕಾಗಿರೋದು ಅವರು ಇಷ್ಟು ದುಡ್ಡು ಕೊಟ್ಟರು, ಈಗ ನಮ್ಮ ಜನಗಳೆಲ್ಲ ಮೋಸ ಹೋಗ್ತಿರೋದು ಅದರಿಂದ. ಈಗ ಯಾರು ದುಡ್ಡು ಕೊಡ್ತಾರೆ, ಈಗೆಲ್ಲ ಮೈಂಡ್ ಸೆಟ್ಟಲ್ಲಿ ಈಗ ಸ್ವಲ್ಪ ಜನ ಇವಾಗೆಲ್ಲ ಯುವಕರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ. ಈಗ ಮನೆಯಲ್ಲಿ ಅವ್ರ ಅಪ್ಪ ಅಮ್ಮಗೆ ಯುವಕರೇ ಹೇಳ್ತಿದ್ದಾರೆ ಹಿಂಗೆಲ್ಲ ಹಿಂಗಿದೆ, ಇಂಥದಕ್ಕೆ ಹಾಕ್ಬೇಕು ಓಟು ಅಂತ. ಯುವಕರಿಗೆ ಒಂದು ಸ್ವಲ್ಪ ಬುದ್ಧಿ ಬಂದಿದೆ ಇವಾಗ. ಇವಾಗ ಯಾವಾಗಲೂ ಆವಾಗಿನ ನಾಟಕಗಳೆಲ್ಲ ಇವಾಗ ನಡೆಯಲ್ಲ. ರಾಜಕೀಯದವ್ರು ಇವಾಗ ಏನೋ ಇವಾಗ ಕಣ್ಣೀರು ಹಾಕ್ತಾರೆ ಸ್ಟೇಜ್ ಮೇಲೆ, ಅದ್ ಮಾಡ್ಕೊಡ್ತೀವಿ ಇದ್ ಮಾಡ್ಕೊಡ್ತೀವಿ ಎಲ್ಲ ಹೇಳಿದ್ರು. ಇವಾಗ ನಮ್ಗೆ ಐದು ಗ್ಯಾರಂಟಿಗಳು ಹೇಳಿದ್ರು. ಆಮೇಲೆ ಅವರೇ ಹೇಳ್ತಾರೆ ದುಡ್ಡು ನಿಲ್ ಪ್ರಿಂಟ್ ಮಾಡೋದು ನಾವು ಅಂತ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ? ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ
ಆಯ್ತಾ? ಅವೆಲ್ಲ ಈಗ ಹೇಳೋದಕ್ಕೆ ಈಗ ಏನು ಈಗ ಹತ್ತತ್ರ ಬಂದಾಗ ಎಲ್ಲ ಹೇಳ್ತಾರೆ, ಅದ್ ಮಾಡ್ಕೊಡ್ತೀವಿ ಇದ್ ಮಾಡ್ಕೊಡ್ತೀವಿ ಎಲ್ಲದನ್ನು ಹೇಳ್ತಾರೆ. ಅದಾದ್ಮೇಲೆ ದುಡ್ಡನ್ನೆಲ್ಲಿ ಪ್ರಿಂಟ್ ಮಾಡೋದು, ದುಡ್ಡನ್ನೇನು ಹಚ್ಚುಡಿಯೋಕ್ಕಾಗತ್ತಾ, ಪ್ರಿಂಟ್ ಮಾಡೋಕ್ಕಾಗತ್ತಾ, ಎಲ್ಲಿಂದ ತರಲಿ ಅಂತ ಆ ಥರದ ಮಾತುಗಳು ಬರ್ತವೆ. ಗೆಲ್ಲೋವರೆಗೂ ಎಲ್ಲರೂ ಮಾತಾಡ್ತಾರೆ ಸರ್. ನಮ್ಮ ಏರಿಯಾದಲ್ಲೂ ಅಷ್ಟೇ, ನಾವು ಯಾರು ಕೆಲಸ ನೀಟಾಗಿ ಮಾಡಿರ್ತಾರೆ ಅವ್ರನ್ನೇ ನಾವು ಗೆಲ್ಸೋದು.
ನಮಗೆ ಸೆಂಟ್ರಲಿಗೆ ಬೇಕಾಗಿರೋದು ಮೋದಿ ಅವರೇ. ಈಗ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರನ್ನ ತಂದು ಹಾಕಿದ್ದಾರೆ, ನೋಡೋಣ, ಒಳ್ಳೆ ಕ್ಯಾಂಡಿಡೇಟ್ ಅನ್ಸುತ್ತೆ. ಸೊ ಇಲ್ಲಿಕ್ಕಿಂತ ನಾವು ಮೋದಿ ಅವರಿಗೆ ಬೆಂಬಲ ಜಾಸ್ತಿ ಕೊಡ್ತೀವಿ ಸರ್. ಲೋಕಲ್
ಕಾಂಗ್ರೆಸ್ ಅವ್ರು ಬಂದ್ರೆಲ್ಲ ಫ್ರೀ ಕೊಡ್ತಾರಂತಲ್ಲ
ಸರ್, ನಾವು ಫ್ರೀ ತಗೊಳಕ್ಕೆ ನಾವು ಇದ್ ಮಾಡಕ್ ಹೋಗಲ್ಲ. ಸೊ ಫ್ರೀ ತರ ಬಂದಿದ್ದು ಆಪ್ಷನ್ ತಪ್ಪದು ಆಕ್ಚುಲಿ.
ಮೋದಿಯವ್ರು ಬರಬೇಕು. ಆದರೆ ನಾವು ದುಡ್ಡು ತಿನ್ನೋದ್ರಿಂದ ದೇಶ ಉದ್ಧಾರ ಆಗುತ್ತೆ. ಫ್ರೀ ಬರೋದ್ರಿಂದ ಸಾಲ ತಗೊಂಬಂದು ತಗೊಂಬಂದು ಆಗ್ತಾ ಇದ್ರೆ ಎಲ್ಲಿ ಉದ್ಧಾರ ಆಗುತ್ತೆ? ಅಭಿವೃದ್ಧಿನೇ ಬೇಕಿರೋದು. ಬೇಡ, ನಾವು ಕಷ್ಟಪಟ್ಟು ದುಡ್ಡು ತಿನ್ನೋಣ, ಫ್ರೀಯಾಗಿ ಬರೋ ದುಡ್ಡು ಬೇಡ ನಮಗೆ.
ಮೋದಿಯವರೇ ಬೇಕು ಮುಂದೆ ನಮ್ಮಂತ ಯುವಕರಿಗೆಲ್ಲ ಸ್ವಲ್ಪ ಒಳ್ಳೇದಾಗುತ್ತೆ ಅವ್ರು ಬಂದ್ರೆ.
ನಿಮ್ಮಂತ ಯುವಕರಿಗೆಲ್ಲ 1,500, 3,000, 5,000 ಎಲ್ಲ ಕೊಡ್ತಾರಲ್ಲ ಕಾಂಗ್ರೆಸ್ ಅವರು.
ನಮಗೆ ಅದೆಲ್ಲ ಏನ್ ಬೇಡ ಅಣ್ಣ, ನಾವು ದುಡ್ಕೊಂಡ್ ಚೆನ್ನಾಗಿದೀವಿ.
ಇವ್ರು ಹೇಳಿದ್ದಾರೆ ತಂಗಡಿಗೆ ಅವರು, ಯುವಕರು ಯಾರಾದ್ರೂ ಮೋದಿ ಮೋದಿ ಅಂದ್ರೆ ಅವ್ರ ಕಪಾಳ ಹೊಡಿಬೇಕು ಅಂತ. ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಫಸ್ಟಿಗೆ ಅವರಿಗೆ ಮೆಟ್ತಾಗ ಹೊಡಿಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ನನಗೆ ಅನ್ಸೋ ಮಟ್ಟಿಗೆ ಕಾಂಗ್ರೆಸ್ ಬರ್ಬೋದು ಸರ್ ಈ ಸಲ, ಇಡೀ ಕಂಟ್ರಿಯಲ್ಲೇ ಸರ್.
ಇಡೀ ಕಂಟ್ರಿಯಲ್ಲಿ ಏನ್ ಮಾಡ್ಬೋದು ಕಾಂಗ್ರೆಸ್ ಅವ್ರು ಬಂದ್ರೆ?
ಎಲ್ಲ ಅಪ್ಡೇಟ್ ಮಾಡ್ಬೋದು ಸರ್, ಉಳಿದೆಲ್ಲ
ಅಪ್ಡೇಟ್ ಮಾಡ್ತಾರಾ?
ದೇಶಕ್ಕೆ ಒಬ್ಬ ಬಲಿಷ್ಠ ನಾಯಕತ್ವದ ಅವಶ್ಯಕತೆ ಇದೆ. ಅದು ಮೋದಿ ಅವ್ರ ನಡಿ ಇದೆ ಆಲ್ರೆಡಿ ಆಗಿ. ಮೋದಿ ಬಂದರೆ ಒಳ್ಳೇದಾಗುತ್ತೆ ಅಂತ ನಮ್ಮ ಅನಿಸಿಕೆ.
ಬಿಜೆಪಿ ಬಂದ್ರೇ ಒಳ್ಳೇದು. ಯಾಕಂದರೆ ಆಲ್ಮೋಸ್ಟು ಎಲ್ಲದಕ್ಕಲ್ಲೇ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಆಲ್ಮೋಸ್ಟ್ ಅವಾಗ ಬಿಜೆಪಿ ಇದ್ದಾಗನ ರೇಟ್ ಕಡಿಮೆ, 10 ಕೆಜಿ ಅಕ್ಕಿ ಬರೋದು. ಈಗ ಆಲ್ಮೋಸ್ಟ್ 5 ಕೆಜಿ 4 ಕೆಜಿ ಅಕ್ಕಿ. ಅವಾಗೆಲ್ಲ ಎಣ್ಣೆ ಆಯಿತು, ರಾಗಿ ಆಯಿತು ಎಲ್ಲ ಬರೋದು. ಈಗ ಏನು ಬರ್ತಾಯಿಲ್ಲ. ಅದಕ್ಕಾಗಿ ಆಲ್ಮೋಸ್ಟ್ ಬಿಜೆಪಿ ಬಂದ್ರೇ ಒಳ್ಳೇದಿದು, ಮೋದಿ ಬಂದ್ರೇ ಒಳ್ಳೇದು. ಆಲ್ಮೋಸ್ಟ್ ಮೋದಿ ಎಲ್ಲ ಕೆಲಸ ಮಾಡ್ತಿದ್ದಾನೆ.